ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಹೇಳಲಾ ಇಲ್ಲ ಥ್ಯಾಂಕ್ಸ್ ಹೇಳ ಧನ್ಯವಾದ ಹೇಳಿದ್ರು ಏನೇ ನಾನು ಪದ ಯೂಸ್ ಮಾಡಿದ್ರು ಕೂಡ ತುಂಬ ಕಮ್ಮಿ ಯಾಕಂದ್ರೆ ನೀವು ತೋರಿಸಿರೋಷ್ಟು ಪ್ರೀತಿ ಅಭಿಮಾನ ಇನ್ಯಾವತ್ತೂ ಅದನ್ನ ಅದು ಯಾವ ಥರ ರಿಟರ್ನ್ ಮಾಡೋದು ನನಗೂ ಗೊತ್ತಾಗಲ್ಲ ಬಟ್ ಇವತ್ತು ಆ್ಯಕ್ಚುಲಿ ಇಲ್ಲಿ ಕುತ್ಕೊಳ್ಳೋಕಾಗಲಿ ಹೇಳಕ್ಕಾಗ್ಲಿ ಒಂದೇ ಒಂದು ರೀಸನ್ ಏನಂತಂದ್ರೆ ಈಗ ಆ್ಯಕ್ಚುಲಿ ಬರ್ಡೇ ಯಾಕಂದರೆ ನೀವುಗಳು ತುಂಬ ಆಸೆ ಪಟ್ಟಿದ್ರಿ ನನಗೂ ತುಂಬಾ ಆಸೆ ಐತೆ ಯಾಕಂದರೆ ಪ್ರತಿಯೊಬ್ಬರೂ ಮೀಟ್ ಮಾಡಿ ಥ್ಯಾಂಕ್ಸ್ ಹೇಳೋಣ ಅಂತ ಹೇಳಿ ಯಾಕಂದರೆ ಪ್ರತಿ ಸಲ ನೀವು ಬಂದಾಗಲೂ ಎಲ್ರಿಗೂ ನಿಂತ್ಕೊಂಡು ಆ್ಯಕ್ಚುಲಿ ಕೈ ಕೊಟ್ಕೊಂಡು ಎಲ್ರಿಗೂ ಒಂದು ಥ್ಯಾಂಕ್ಸ್ ಇಲ್ಲ ವಿಶ್ವಾಸ ತಗೊಳ್ತಾ ಇದ್ದೆ ಬಟ್ ಈ ಸಲ ಒಂದೇ ಒಂದು ಪ್ರಾಬ್ಲಮ್ ಏನಂತಂದರೆ ಏನೋ ದೊಡ್ಡ ಪ್ರಾಬ್ಲಮ್ ಅಂತ ನಾನು ಹೇಳ್ತಲ್ಲ ನನ್ನ ಹೆಲ್ತ್ ಇಶ್ಯೂ ಅಷ್ಟೇನೆ ಇನ್ನೇನು ಇಲ್ಲ ಯಾಕಂದರೆ ನಾನು ತುಂಬ ಹೊತ್ತು ನಿಂತ್ಕೊಳಕ್ಕಾಗಲ್ಲ ಯಾಕಂದರೆ ಏನು ಪ್ರಾಬ್ಲಮ್ ಅಂತ ನಿಮ್ಗಡೂ ತುಂಬ ಚೆನ್ನಾಗುತ್ತೆ ಯಾಕಂದರೆ ನಿಂತ್ಕೊಂಡು ನಾನು ಆ್ಯಕ್ಚುಲಿ ಎಲ್ರಿಗೂ ವಿಶ್ ಮಾಡೋಕ್ಕೆ ನನ್ಗೆ ಕಾಲ ಆಗಲ್ಲ ಅಂತ ಯಾಕಂದರೆ ಯಾವಾಗ ಇಂಜೆಕ್ಷನ್ ತೊಗೊಳ್ತೀನೋ ಒಂದು ಒಂದು ಹದಿನೈದು ಇಪ್ಪತ್ತು ದಿನ ಅಲ್ಲಿ ಬಿ ಓಕೆ ಬಟ್ ಆಮೇಲೆ ಮತ್ತೆ ಅದ್ರ ಪವರ್ ಕಮ್ಮಿ ಆಗ್ತಿರಂಗೆ ಪೇನ್ ಸ್ಟಾರ್ಟ್ ಆಗುತ್ತೆ ಸೊ ಆಪ್ರೇಷನ್ ಅನ್ನೋದು ಬುತ್ತಿ ಅದು ಎಲ್ರಿಗೂ ಗೊತ್ತು ನನಗೂ ಗೊತ್ತಿಲ್ಲ ಸೊ ಅದಂತೂ ಮಾಡಿಸ್ಲೇಬೇಕು ನಾನು ಆದರೆ ಈಗಿರೋ ಕೆಲಸಗಳಲ್ಲಿ ಯಾರಾದ್ರು ನಾನು ಒಪ್ಕೊಂಡಿದ್ದೀನಿ ಸಿನಿಮಾಗಳು ಸೊ ಯಾಕಂದರೆ ನಾನೆಲ್ಲ ನನ್ನ ನಿರ್ಮಾಪಕರಿಗೂ ಥ್ಯಾಂಕ್ ಹೇಳೋಕೆ ಇಷ್ಟಪಡ್ತೀನಿ ಯಾಕಂದರೆ ಇಷ್ಟು ದಿನ ಕಾದರು ಸೊ ಅದೊಂದು ರೀಸನ್ಗೋಸ್ಕರ ಅವರುಗಳು ಆ್ಯಕ್ಚುಲಿ ಇಷ್ಟು ದಿನ ಕಾದಿದ್ದಾರೆ ನಾನು ಅವ್ರುಗಳಿಗೆ ಅನ್ಯಾಯ ಮಾಡಬಾರ್ದು ಯಾಕಂದರೆ ಅವರು ಒಂದೇನೇನೋ ಪ್ರಾಜೆಕ್ಟ್ಗಳನ್ನು ಕೊಟ್ಟಿರ್ತಾರೆ ಅಂತೇಳಿ ಸೊ ಅದಕ್ಕೋಸ್ಕರ ಸ್ವಲ್ಪ ಇದು ಮಾಡ್ತಾ ಇದ್ದೀನಿ ಯಾಕಂದರೆ ಎಲ್ಲರಿಗೂ ಪುಷ್ ಆಗುತ್ತೆ ಅಲ್ಲಿವ್ರಿಗೆ ಪುಷ್ ಮಾಡೋಣ ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ ಇಲ್ಲ ಅಂತಲ್ಲ ಸೊ ಆದ್ದರಿಂದ ದಯಮಾಡಿ ಎಲ್ಲ ನನ್ನ ಸೆಲೆಬ್ರಿಟಿಗಳು ನನ್ನ ಪ್ರೀತಿಯ ಸೆಲೆಬ್ರಿಟಿಗಳು ಇದೊಂದ್ಸಲಿ ನನಗೆ ಕ್ಷಮೆ ಕೊಡ್ರಿ ಯಾಕಂದರೆ ನಾನು ಸಿಕ್ತೀನಿ ನಾನು ಸಿಗಲ್ಲ ಅಂತಲ್ಲ ಖಂಡಿತ ಹಂಡ್ರೆಡ್ ಒಂದು ಒನ್ ಪರ್ಸೆಂಟ್ ನಾನು ಸಿಕ್ಕೇ ಸಿಗಬೇಕು ಯಾಕಂದರೆ ನಿಮ್ಮೆಲ್ಲ ಇಂಡಿವಿಜಲಿ ನಾನು ಥ್ಯಾಂಕ್ಸ್ ಹೇಳಲೇಬೇಕು ಅದನ್ನು ಆದರೆ ಈಗಲ್ಲ ಇನ್ನೊಂದು ಸ್ವಲ್ಪ ದಿನ ಆಗ್ಲಿ ಯಾಕಂದ್ರೆ ನಂದು ಸ್ವಲ್ಪ ಯಾಕಂದ್ರೆ ಈಗಲೇ ಕಾಲೆಲ್ಲ ಸ್ವಲ್ಪ ನಂಬಾಗ್ತಾ ಇದೆ ಸೊ ಸ್ವಲ್ಪ ನಮ್ಮ ಡಾಕ್ಟರ್ ಹತ್ರ ಎಲ್ಲ ನಾನು ಕನ್ಸರ್ನ್ ಮಾಡಿ ಏನು ಮಾಡ್ಬೋದು ಅದಕ್ಕಿನ್ನು ನೆಕ್ಸ್ಟ್ ಅಂತ ಹೇಳಿ ಯಾಕಂದ್ರೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ನಿಮಗೂ ತುಂಬ ಗೊತ್ತು ಸೊ ಇದೊಂದು ಆಮೇಲೆ ದಯಮಾಡಿ ಯಾವ ಹೂವು ಪೋಗಳಿಗೂ ನನ್ನ ಸೆಲೆಬ್ರಿಟಿಗಳು ಕಿವಿಗೆ ಹಾಕೋಬೇಡ್ರಿ ಈಗ ಮೊನ್ನೆದು ಒಂದು ಇದಿತ್ತು ಏನೋ ಯಾರೋ ನಿರ್ಮಾಪಕರು ಕೊಟ್ಬಿಟ್ರು ಹಂಗೆ ಹಿಂಗೆ ಅದು ಇದು ಹೌದು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಯಾಕಂದ್ರೆ ಸೂರಪ್ಪ ಬೊಬ್ಬ ಅವ್ರಿಗೆ ವಾಪಸ್ ಕೊಟ್ಟಿದ್ದು ಏನಕ್ಕೆ ಅಂತಂದ್ರೆ ಸೂರಪ್ಪ ಬೊಬ್ಬ ಅವರು ಆಕ್ಚುಲಿ ನನ್ನ ಸಿನಿಮಾ ಮಾಡಕ್ ಬಂದಾಗ ಅವ್ರ ತುಂಬಾ ಕಮಿಟ್ಮೆಂಟ್ಸ್ ಏನೋ ಇತ್ತು ಪಾಪ ಸೊ ಆದ್ರೆ ನನ್ನ ಕಮಿಟ್ಮೆಂಟ್ಸ್ ಎಲ್ಲ ಇದಾಗುತ್ತೆ ಅಂತ ಯಾಕಂದ್ರೆ ಇಂಡಸ್ಟ್ರಿ ನನ್ಗೆ ಗೊತ್ತಿರೋರೊಬ್ರು ತುಂಬಾ ಪರಿಚಯ ಇರೋರು ಅವ್ರನ್ನ ಬಂದು ಹಿಂಗಿದೆ ದರ್ಶನ ಮಾಡೋಣ ಸರಿ ಅಣ್ಣ ಅಂತ ಬಟ್ ಈಗ ಆಕ್ಚುಲಿ ಈಗ ನಡೆದಿದ್ದ ನಿಮಗೂ ಗೊತ್ತು ಯಾಕಂದ್ರೆ ಟೈಮ್ ಎಲ್ಲ ವೇಸ್ಟ್ ಆಗೋಯ್ತು ಈ ಟೈಮಲ್ಲಿ ಮತ್ತೆ ಅವ್ರ ದುಡ್ಡನ್ನ ಇಟ್ಕೊಳಿದ್ರಪ್ಪ ಅವ್ರಿಗೆ ಇನ್ನು ಕಮಿಟ್ಮೆಂಟ್ ಜಾಸ್ತಿ ಆಗುತ್ತೆ ಸೊ ಅದಕ್ಕೋಸ್ಕರ ಸರ್ ನಿಮ್ಮ ಕಮಿಟ್ಮೆಂಟ್ ತೀರಿಸ್ಕೊಳ್ಳಿ ಸೊ ಮುಂದಕ್ಕೆ ಒಳ್ಳೆ ಸಬ್ಜೆಕ್ಟ್ ಸಿಗ್ತಾ ಖಂಡಿತ ಮಾಡೋಣ ಅಂತ ಅಷ್ಟೇ ಆಮೇಲೆ ನಾನು ಪ್ರೇಮ್ ಖಂಡಿತ ಸಿನಿಮಾ ಮಾಡೇ ಮಾಡ್ತೀವಿ ಯಾಕಂದ್ರೆ ಅದು ನನ್ನ ನಮ್ಮ ಗುರುಗಳು ಹಾಗೇನೆ ನನ್ನ ಪ್ರೀತಿಯ ಸ್ನೇಹಿತೆ ಅದು ರಕ್ಷಿತನ ಆಸೆ ಅದು ಸೊ ಏ ಇಲ್ಲ ಇಲ್ಲ ಮಾಡೇ ಮಾಡೋಣ ಸೊ ಬಟ್ ಒಂದೇನಂದ್ರೆ ಕಿವನ್ ಪ್ರೊಡಕ್ಷನ್ಸ್ ಅವರು ಅವರು ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಸೊ ಪ್ರೊಡಕ್ಷನ್ ನಡೀತಾ ಇರ್ಬೇಕಾರೆ ಪುನಃ ಇನ್ನೊಂದು ಪ್ರೊಡಕ್ಷನ್ ಅಂದಾಗ ಯಾಕಂದ್ರೆ ನನ್ನ ಒಂದು ಅನಿಸಿಕೆ ಅಂತಂದ್ರೆ ಯಾವ ನಿರ್ಮಾಪಕ ಆಕ್ಚುಲಿ ಈಗ ಯಾವ್ದು ಪ್ರೊಡಕ್ಷನ್ ಇಲ್ದೇನೆ ಸುಮ್ಮನೆ ಅಂತವ್ರ ಜೊತೆ ಕೆಲಸ ಮಾಡಿದ್ರೆ ಯಾಕಂದ್ರೆ ಪ್ರೊಡಕ್ಷನ್ ಅಲ್ಲಿ ನಿಮಗೂ ತುಂಬಾ ಚೆನ್ನಾಗಿ ಗೊತ್ತಿ ಇವಾಗ ನಡೀತಾರ ಒಂದು ಇದರಲ್ಲಿ ಒಬ್ಬ ನಿರ್ಮಾಪಕ ಇವತ್ತು ಅಡ್ವಾನ್ಸ್ ಕೊಟ್ಟದ್ರಿಂದ ಹಿಡಿದು ರಿಲೀಸ್ ಆಗ ತನಕ ಅತನ ಕೆಲಸ ತುಂಬಾ ಇದೆ ಬರೀ ದುಡ್ಡೊಂದು ಒಂದ್ಸದೇ ಅಲ್ಲ ಸೊ ಎಲ್ಲ ಇದ್ರಲ್ಲೂ ಕೂಡ ಸೊ ಆದ್ರಿಂದ ಅಷ್ಟೇ ಇನ್ನು ಅದು ಬಿಟ್ಟು ಇನ್ನೇನು ಆ ಥರದೇನಿಲ್ಲ ಸೊ ಇದೊಂದು ನಾನು ಹೇಳ್ಬೇಕು ಆಮೇಲೆ ನಿಮ್ಮ ಪ್ರೀತಿ ಅಭಿಮಾನ ಪ್ರೋತ್ಸಾಹ ಮೇಲೆ ಇರೋದಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ ಯಾಕಂದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಆ ಏನಂತಾರೆ ಅದನ್ನ ತೀರ್ಸಕ್ ನಂಗೆ ಆಗಲ್ಲ ಯಾಕಂದ್ರೆ ನೀವು ಕೊಟ್ಟಿರೋಷ್ಟು ಅಷ್ಟು ಪ್ರೀತಿ ಆಮೇಲೆ ಪ್ರೀತಿಗಿಂತ ಹೆಚ್ಚಾಗಿ ಒಂದು ಸಪೋರ್ಟ್ ಅಂತ ಹೇಳ್ತಿರಲ್ಲ ಇವಾಗ ಆಕ್ಚುಲಿ ಸ್ವಲ್ಪ ಚಾರ್ಸಿ ಹಿಂಗೆ ತಿರುಗೋಗಿದೆ ಬಟ್ ಆದ್ರೂ ಇವತ್ತು ಹಿಂಗೆ ನಿಂತ್ಕೊಳಕ್ಕೆ ಹಿಂಗೆ ಸಪೋರ್ಟ್ ಕೊಡ್ತಾ ಇದ್ರಲ್ಲ ಸೊ ಅದಕ್ಕೆ ನಾನಾಗ್ಲಿ ನನ್ನನ್ನ ನಮ್ ಎಲ್ಲರೂ ಕೂಡ ನಿಮ್ಗಳ್ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ ಆಮೇಲೆ ಈ ಮುಖಾಂತರ ನಾನು ಒಂದು ಮೂರು ಜನಕ್ಕೆ ತುಂಬಾ ಥ್ಯಾಂಕ್ಸ್ ಹೇಳಬೇಕು ಎಸ್ಪೆಷಲಿ ನಮ್ಮ ಹೀರೋ ಧನ್ವೀರ್ ಅವ್ರಿಗೆ ಯಾಕಂದರೆ ಪಾಪ ಯಾವಾಗಲೂ ಜೊತೆಯಲ್ಲೇ ಇದ್ದು ಒಂದು ದೊಡ್ಡ ಬೆನ್ನೆಲುಬು ಮಾರಲ್ ಸಪೋರ್ಟ್ ಆಗಿದ್ದಿದ್ದು ಸೊ ಧನ್ವೀರ್ ಅವ್ರಿಗೂ ಥ್ಯಾಂಕ್ಸ್ ಹಾಗೇನೇ ನಮ್ಮ ಬುಲ್ಬುಲ್ ರಕ್ಷಿತಾರಾಮ್ ಅವ್ರಿಗೂ ತುಂಬಾ ಥ್ಯಾಂಕ್ಸ್ ಹಾಗೇನೆ ನನ್ನ ಪ್ರಾಣ ಸ್ನೇಹಿತೆ ಆದ ರಕ್ಷಿತ್ನಗೂ ಥ್ಯಾಂಕ್ಸ್ ಆಮೇಲೆಲ್ಲ ನನ್ನ ಸೆಲೆಬ್ರಿಟಿಗಳಿಗೂ ಅನಂತ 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 ಧನ್ಯವಾದ ಅಂದರೂ ಕೂಡ ತಪ್ಪೇ ಅದು ಯಾಕಂದರೆ ತುಂಬ ಚಿಕ್ಕದು ಆಮೇಲೆ ಇದೊಂದು ಹೇಳ್ಬೇಕು ಅನ್ಕೊಂಡೆ ಏನೋ ದರ್ಶನ್ ಆಕ್ಚುಲಿ ಬೇರೆ ಗೆ ಇಲ್ಲೇ ಇಷ್ಟೊಂದು ಪ್ರೀತಿ ಅಭಿಮಾನ ತೋರಿಸಿದೀರ ಎಲ್ಲಾ ಮಾಡಿದಿರ ಸುಮ್ನೆ ಎಲ್ಲಿಗೆ ಅಂತ ಹೋಗ್ಲಿ ಸಾಯೇ ಇಲ್ಲೇನೆ ಇಲ್ಲಿ ಬಿಟ್ಟು ಇನ್ನೆಲ್ಲೂ ನಾನು ಹೋಗಕ್ ಆಗೋದು ಇಲ್ಲ ಯಾಕಂದ್ರೆ ಒಂದ್ ಈಸಿ ಆಗಿದ್ದನ್ ಹೇಳ್ತೀನಿ ಕಾವೇರಿ ಎಲ್ಲಿ ಹುಡ್ತಾಳೆ ಅಂತ ನಿಮ್ಗೂ ತುಂಬಾ ಗೊತ್ತು ಆ ಕೊಡದಲ್ಲೇ ನಾನು ಹುಟ್ಟಿರೋದು ಅವಳು ಅಲ್ಲಿ ಹುಡ್ತಾಳೆ ಕಾವೇರಿ ಎಲ್ಲಾ ಕಡೆ ಹರ್ಕೊಂಡ್ ಅವಳು ನನ್ ಸೀಮಿತ ಇರೋದು ಬರೀ ದಾಟ್ ಅಷ್ಟೇನೆ ಅದರಿಂದ ಮುಂದಕ್ಕೆ ದಂಗ್ಯಾರು ಕೊಡೋದ್ರು ಅದಕ್ಕೂ ನಿಮ್ಗೆ ಸಂಬಂಧ ಇಲ್ಲ ನಂಗೆ ಸೊ ಆತರ ನಾನು ಯಾವಾಗ ಸಿನಿಮಾ ಮಾಡಿದ್ರು ಏನೇ ಮಾಡಿದ್ರು ಇಲ್ಲೇ ಅದು ಕನ್ನಡ ಸಿನಿಮಾನೇ ಡಬ್ಬಾಗೆಲ್ಲೇ ಹೋದ್ರು ಅದು ಬೇರೆ ಥರ ಅದಷ್ಟೇ ಬಟ್ ನಾನು ಕನ್ನಡದಲ್ಲೇ ಇರೋದು ಕನ್ನಡ ಸಿನಿಮಾನೇ ಮಾಡೋದು ದಯವಿಟ್ಟು ನನ್ನ ಪ್ರೀತಿಯ ಸೆಲೆಬ್ರಿಟಿಗಳು ನಿಮ್ಮ ಅಭಿಮಾನ ನಿಮ್ಮ ಪ್ರೋತ್ಸಾಹ ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ ಖಂಡಿತ ಈ ಬರ್ಡ್ಡೆಗೆ ಯಾರು ಸಾಂಗ್ಗಳು ಮಾಡಿದ್ರು ಸೊ ಅವರೆಲ್ಲರಿಗೂ ಥ್ಯಾಂಕ್ಸ್ ಆ್ಯಕ್ಚುಲಿ ಎಲ್ಲ ಸಿಂಗರ್ಸ್ಗಾಗಲಿ ಆಮೇಲೆ ಪ್ರೊಡಕ್ಷನ್ ಅವ್ರಿಗಾಗಲಿ ಅವ್ರಗಳಿಗೂ ತುಂಬ ಥ್ಯಾಂಕ್ಸ್ ತುಂಬ ಒಳ್ಳೆಯ ಸಾಂಗ್ಗಳು ಮಾಡಿದ್ರೆ ಸೊ ಇಷ್ಟು ತೋರಿಸ್ತಾ ಇದ್ರ ಅದನ್ನು ಎಕ್ಸ್ಪ್ರೆಸ್ ಮಾಡೋಕೆ ನನಗೂ ಆಗ್ತಾಯಿಲ್ಲ ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು ಏನ್ ಹೇಳಿದ್ರು ಅದು ಕಮ್ಮಿನೇ ಇದೆ ನಂಗೆ ಪದ ಏನ್ ಹೇಳಿದ್ರು ತುಂಬಾ ಕಮ್ಮಿ ಆಗ್ತಾ ಇದೆ ಸೊ ಇದೊಂದ್ಸಲಿ ದಯಮಾಡಿ ಕ್ಷಮೆ ಇರಲಿ ಸೊ ಖಂಡಿತ ಬಟ್ ಆದಷ್ಟು ಬೇಗ ನಿಮ್ ಬೆಳಗ್ಗೆ ಸಿಗ್ತೀನಿ ನಾನು ಅದು ಯಾವಾಗ ಅಂತ ಹೇಳ್ತೀನಿ ಸೊ ಅಲ್ಲಿವರೆಗೂ ಮೊಟ್ಟೆಗೆ ಹಾಕೊಳ್ಳಿ ನೀವು ಹೆಂಗೆ ಆ್ಯಕ್ಚುಲಿ ದರ್ಶನ್ಗೆ ಹೋಗ್ಲಿ ಪಾಪ ಆಯ್ತು ಇದು ಸಲ ಬಿಟ್ಬಿಡಣ ಅಂತೇಳಿ ಸೊ ಈ ಸಲ ಬರ್ಡೇಗೆ ನಾನು ಸಿಗ್ಲಿಲ್ಲ ಅಂತ ದಯ ಮಾಡಿ ಇದೊಂದು ಕ್ಷಮೆ ಇರಲಿ ಯಾಕಂದ್ರೆ ಎಲ್ಲ ಪಾಪ ದೂರ ದೂರಿಗಳಿಂದ ಬರ್ತೀರಲ್ಲ ಮಾಡ್ತೀರಾ ಸೊ ಬಂದಾಗ ಎಲ್ಲೋ ಒಂದು ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನಾನು ಸುಮ್ಮನೆ ಕೈ ವೇ ಮಾಡೋದು ನನಗೆ ಮನ್ಸಿಗೆ ಅದು ಒಪ್ಪಿಗೆ ಆಗಲ್ಲ ಸರಿ ನನಗೆ ನನಗೇನೆ ಇಷ್ಟ ಆಗಲ್ಲ ಯಾಕಂದ್ರೆ ಪ್ರತಿ ಸಲ ಕೈ ಕೊಟ್ಟೆ ಎಲ್ರಿಗೂ ಕೂಡ ಸಿಗ್ತಾ ಇದ್ದೀವಿ ನಾವು ಸೊ ಆದ್ರಿಂದ ದಯಮಾಡಿ ಇದೊಂದು ಸಲ ನನ್ನ ಮೇಲೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ತುಂಬ ಧನ್ಯವಾದಗಳು